ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಪೊನ್ನನ ಕಿರುಪರಿಚಯ ಹಾಗೂ ಪೊನ್ನ ರಚಿಸಿರುವಂತಹ ಕಾವ್ಯವಾದಂತಹ ಶಾಂತಿ ಪುರಾಣದ ಬಗ್ಗೆ ತಿಳಿದುಕೊಂಡಿದ್ದೆವು. ಹಾಗಾದರೆ ಪ್ರಸ್ತುತ ತರಗತಿಯಲ್ಲಿ ಪೊನ್ನ ರಚಿಸಿರುವಂತಹ ಉಳಿದ ಮೂರು ಕೃತಿಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಆ ಮೂರು ಕೃತಿಗಳೆಂದರೆ ಭುವನೈಕ್ಯ ರಾಮಾಭ್ಯುದಯ, ಇದನ್ನು ರಾಮಕಥೆ ಎಂದು ಕರೆಯಲಾಗಿದೆ. 2 ಜಿನಾಕ್ಷರಮಾಲೆ, 3 ಗತಪ್ರತ್ಯಾಗತ. ಈ ಮೂರು ಕೃತಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಒಟ್ಟು ಪೊನ್ನ 4 ಕಾವ್ಯಗಳನ್ನು ರಚನೆ ಮಾಡಿದ್ದಾನೆ. ಹಾಗಾದರೆ ತರಗತಿಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ನನ್ನ ತರಗತಿಯ ಅಧ್ಯಯನಕ್ಕೆ ಬಳಸಿಕೊಂಡಂತಹ ಆಕಾರ ಗ್ರಂಥಗಳನ್ನು ನೋಡೋಣ. ರಂಶ್ರೀ ಮುಗಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ, ಡಾಕ್ಟರ್ ತಸು ಶಾಮರಾಯ ಅವರ ಕನ್ನಡ ಸಾಹಿತ್ಯ ಚರಿತ್ರೆ, ರಾಜಪ್ಪ ದಳವಾಯಿ ಅವರ ಕನ್ನಡ ಸಾಹಿತ್ಯ ಕೋಶ, ಡಾಕ್ಟರ್ ಚಿ.ಸಿ. ನಿಂಗಣ್ಣ ಅವರ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ, Mahesh H Nayak, Raghu CK, N Chalapathi ಇವರ ಐಚ್ಛಿಕ ಕನ್ನಡ ಕೈಪಿಡಿ ಹಾಗೂ ಅಂತರ್ಜಾಲ ಆಧಾರಿತ ಮಾಹಿತಿಗಳು. ಇವುಗಳೆಲ್ಲದರ ಸಹಾಯದಿಂದ ನಾನು ಪೊನ್ನನ ಬಗ್ಗೆ ಹಾಗೂ ಅವನು ರಚಿಸಿರುವಂತಹ ಕೃತಿಗಳ ಬಗ್ಗೆ ಮಾಹಿತಿಯನ್ನು ಕೊಡಲು ಇಚ್ಛಿಸುತ್ತೇನೆ. ಅದಕ್ಕೂ ಮುಂಚೆ ನನ್ನ ತರಗತಿಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ತರಗತಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಹಾಗಾದರೆ ನಾವು ಪ್ರಸ್ತುತ ತರಗತಿಯಲ್ಲಿ ಪೊನ್ನನ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ನಾನು ನಿನ್ನೆ ಕಳೆದ ತರಗತಿಯಲ್ಲಿ ಪೊನ್ನನ ಬಗ್ಗೆ ಒಂದೆರಡು ವಿಷಯವನ್ನು ಹೇಳೋದು ಮರ್ತಿದ್ದೆ, ಅದನ್ನು ಹೇಳ್ತೀನಿ. ಪೊನ್ನ ಈತ ಜೈನ ಧರ್ಮ ಕಾವ್ಯವನ್ನು ಬರೆದುದಕ್ಕಾಗಿ ಈತನಿಗೆ ಕರುಳ್ಗಳ ಸವಣ ಎಂದು ಬಿರುದು ಬಂದಿದೆ. ಅಂದರೆ ನಮಗೆ ಪೊನ್ನನಿಗೆ ಕರುಳ್ಗಳ ಸವಣ ಎಂಬಂಥ ಬಿರುದು ಇತ್ತು ಅಂತ ನಮಗೆ ಗೊತ್ತಿತ್ತು, ಆದರೆ ಕಾರಣ ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಅವನು ಜೈನ ಧರ್ಮ ಕಾವ್ಯವನ್ನು ಬರೆದಿದ್ದಕ್ಕೋಸ್ಕರ ಕರುಳ್ಗಳ ಸವಣ ಎಂಬಂತಹ ಬಿರುದು ಇದೆ ಎಂದು ಹೇಳಲಾಗಿದೆ. ಕರುಳ್ಗಳ ಸವಣ ಎಂದರೆ ಸಾಹಿತ್ಯ ರಸಿಕನಾದ ಯತಿ ಎಂದು ಅರ್ಥ. ಹಾಗಾದರೆ ಪೊನ್ನನ ಕಾವ್ಯಗಳನ್ನ ನೋಡೋಣ. ಶಾಂತಿ ಪುರಾಣ, ಇದನ್ನು ನಾವು ಇಂದಿನ ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಇಂದಿನ ತರಗತಿಯಲ್ಲಿ ಭುವನೈಕ್ಯ ರಾಮಾಭ್ಯುದಯ, ಜಿನಾಕ್ಷರಮಾಲೆ, ಗತ ಪ್ರತ್ಯಗತ ಈ ಮೂರು ಕಾವ್ಯಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ.
ಭುವನೈಕ್ಯ ರಾಮಾಭ್ಯುದಯ ನಮಗೆ ಇನ್ನೂ ಕೂಡ ಲಭ್ಯ ಆಗಿಲ್ಲ. ಹಾಗೆ ಜಿನಾಕ್ಷರ ಮಾಲೆ ಇದು ನಮಗೆ ಲಭ್ಯವಾಗಿದೆ. ಗತಾ ಪ್ರತ್ಯಾಗತ ಎನ್ನುವಂಥ ಕಾವ್ಯವು ಕೂಡ ನಮಗೆ ರಚನೆಯಾಗಿಲ್ಲ. ಅದರಿಂದ ಇವನ ಕಾವ್ಯದ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ಕೊಡಲು ಇಷ್ಟಪಡುತ್ತೇನೆ. ಹಾಗಾದರೆ ಭುವನೈಕ್ಯ ರಾಮಾಭ್ಯುದಯ ಅಥವಾ ರಾಮಕಥೆ ಈ ಕಾವ್ಯದ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡೋದಾದರೆ, ಪೊನ್ನನ ಭುವನೈಕ್ಯ ರಾಮಾಭ್ಯುದಯ ಎಂಬ ಕಾವ್ಯವು ಪೊನ್ನನ ಲೌಕಿಕ ಕಾವ್ಯವಾಗಿದೆ. ಈಗ ಯಾವುದೇ ಒಬ್ಬ ಕವಿ ಆದ್ರೂ ಅಷ್ಟೇ, ಅವನು ಲೌಕಿಕ ಕಾವ್ಯವನ್ನು ಕೂಡ ರಚನೆ ಮಾಡಬೇಕು, ಹಾಗೆಯೇ ಆಗಮಿಕ ಕಾವ್ಯವನ್ನು ಕೂಡ ರಚನೆ ಮಾಡಬೇಕು. ಈಗ ಪಂಪನು ಕೂಡ ಆದಿಪುರಾಣ ಎಂಬಂತಹ ಆಗಮಿಕ ಕಾವ್ಯವನ್ನು, ವಿಕ್ರಮಾರ್ಜುನ ವಿಜಯ ಎಂಬಂತಹ ಲೌಕಿಕ ಕಾವ್ಯವನ್ನು ಕೂಡ ರಚನೆ ಮಾಡಿದ್ದ. ಹಾಗೆ ಪಂಪನ ಒಂದು ಹಾದಿಯನ್ನೇ ಕೂಡ ಪೊನ್ನ ಹಿಡ್ದಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂದರೆ ಈಗ ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ, ಪೊನ್ನ ಶಾಂತಿ ಪುರಾಣ ಎಂಬಂತಹ ಒಂದು ಆಗಮಿಕ ಕಾವ್ಯ ಅಥವಾ ಧಾರ್ಮಿಕ ಕಾವ್ಯವನ್ನು ರಚಿಸಿದ್ದಾನೆ. ಇಲ್ಲಿ ಭುವನೈಕ್ಯ ರಾಮಾಭ್ಯುದಯ ಎನ್ನುವುದು ಲೌಕಿಕ ಕಾವ್ಯವಾಗಿದೆ ಎಂದು ಹೇಳಲಾಗಿದೆ. ಈ ಕಾವ್ಯದಲ್ಲಿ ಒಟ್ಟು 14 ಆಶ್ವಾಸಗಳಿವೆ, ಅಂದರೆ 14 ಅಧ್ಯಾಯಗಳಿವೆ. ಈ ಕಾವ್ಯವು ಚಂಪು ಶೈಲಿಯಲ್ಲಿ ರಚನೆಯಾಗಿದೆ. ಅಂದರೆ ಗದ್ಯ ಮತ್ತು ಪದ್ಯ ಮಿಶ್ರಿತವಾದಂತಹ ಒಂದು ಶೈಲಿಯನ್ನು ಚಂಪು ಎಂದು ಕರೆಯಲಾಗಿದೆ. ಈ ರಾಮಾಭ್ಯುದಯ ಅಥವಾ ರಾಮಕಥೆ ಅನ್ನೋದು ಚಂಪು ಶೈಲಿಯಲ್ಲಿ ರಚನೆಯಾಗಿರುವಂತಹ ಒಂದು ಕಾವ್ಯವಾಗಿದೆ. ಆದರೆ ಈ ಕಾವ್ಯ ನಮಗೆ ಲಭ್ಯವಿಲ್ಲ, ಈ ಕಾವ್ಯ ನಮಗೆ ದೊರೆತಿಲ್ಲ ಅಂತ ಹೇಳ್ಬೋದು. ಕಾವ್ಯವಲೋಕನ ಮತ್ತು ಶಬ್ದಮಣಿ ದರ್ಪಣ, ಸೂಕ್ತಿ ಸುಧಾರಣವ, ಕಾವ್ಯಸರದಲ್ಲಿ ರಾಮಕಥೆಯ ಉದಾಹರಣೆಗಳಿರೋದನ್ನು ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಶಬ್ದಮಣಿ ದರ್ಪಣದಲ್ಲಿ ರಾಮಕಥೆಗೆ ಸಂಬಂಧಿಸಿದಂತಹ ಒಂದು ಸಾಲಿದೆ. ಆ ಸಾಲನ್ನು ನೋಡೋದಾದರೆ, ಆನೆಯ ಮೇಲೆಯು ಮಾಳ ಮೇಲೆಯುಂ ಪರಿದುದೊಂದೇ ಗಜಂ ಭುವನೈಕ್ಯ ರಾಮನ ಎಂಬ ಶಬ್ದಮಣಿ ದರ್ಪಣದಲ್ಲಿ ಉದಾವೃತ ವಾಕ್ಯ ರಾಮಕಥೆಯದು ಎನ್ನಲಾಗಿದೆ. ಈ ವಾಕ್ಯ ನಮಗೆ ಶಬ್ದಮಣಿ ದರ್ಪಣದಲ್ಲಿ ಸಿಗುತ್ತದೆ ಎಂದು ಹೇಳಬಹುದು. ನಂತರ ಕಾವ್ಯಾವಲೋಕನದಲ್ಲೂ ಕೂಡ ಪೊನ್ನ ರಚಿಸಿರುವಂತಹ ರಾಮಾಭ್ಯುದಯ ಎಂಬಂತಹ ಸಾಲು ಇಲ್ಲಿ ಉಲ್ಲೇಖವಾಗಿದೆ. ಉದಯಾಸ್ತೋನನ್ನ ಶೈಲ ಭುವನೈಕ್ಯ ರಾಮಮಹಿ ಪಂಗಕ್ಕುಂ ಪೆರರ್ಗಕುಮೆ, ಇದು ಕಾವ್ಯಾವಲೋಕನದಲ್ಲಿ ರಾಮಕಥೆಯನ್ನು ಆಧರಿಸಿರುವಂತಹ ಒಂದು ಸಾಲು ಎಂದು ಹೇಳಬಹುದು. ನಂತರ ಪಲ್ಲಪ್ಪನ ಮಗಳಾದ ದಾನ ಚಿಂತಾಮಣಿ ಅತ್ತಿಮಬ್ಬೆಯು ಈ ಕಾವ್ಯವನ್ನು 1000 ಪ್ರತಿಗಳನ್ನಾಗಿ ಮಾಡಿಸಿ ಹಂಚಿದಳಂತೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಅಂದರೆ ಪೊನ್ನ ರಚನೆ ಮಾಡಿರುವಂತಹ ಭುವನೈಕ್ಯ ರಾಮಾಭ್ಯುದಯ ಎಂಬಂಥ ಕಾವ್ಯವನ್ನು ದಾನ ಚಿಂತಾಮಣಿ ಎಂಬಂತಹ ಬಿರುದನ್ನು ಪಡೆದಿರುವಂತಹ ಅತ್ತಿಮಬ್ಬೆಯು 1000 ಪ್ರತಿಗಳನ್ನು ಮಾಡಿಸಿ ಹಂಚಿದಳು ಎನ್ನುವಂತಹ ಒಂದು ಊಹೆನೂ ಕೂಡ ಈ ಕಾವ್ಯದಲ್ಲಿ ನಾವು ನೋಡ್ಬೋದು. ಈ ಪೊನ್ನ ಕ್ಷಮೆ ಇರಲಿ, ದಾನ ಚಿಂತಾಮಣಿ ಎನ್ನುವಂತಹ ದಾನ ಚಿಂತಾಮಣಿಯಾದಂತಹ ಅತ್ತಿಮಬ್ಬೆ ಪಲ್ಲಪ್ಪನ ಮಗಳಾಗಿದ್ದಳು.
ನಂತರ ಪೊನ್ನನ ಭುವನೈಕ್ಯ ರಾಮಾಭ್ಯುದಯದ ಕಥಾವಸ್ತುವನ್ನು ನಾವು ನೋಡೋದಾದರೆ, ಲೋಕೋತ್ತರ ಲೌಕಿಕ ಪರಿಣತಿ ಪುನ್ನಿಗಂಗೆ ಶಾಂತೀಶ್ವರ ರಾಮಕಥಾ ಪ್ರಶಸ್ತಿಯಿಂದಾದ ಕೃತಿಗಳೇ. ಪ್ರಸ್ತುತ ನಾನು ಹೇಳಿರುವಂತಹ ಸಾಲು ರಾಮಾಭ್ಯುದಯದಲ್ಲಿ 12ರಿಂದ 26ನೇ ಭಾಗದಲ್ಲಿ ಉಲ್ಲೇಖವಾಗಿರುವಂತಹ ಒಂದು ಸಾಲು. ಈ ಸಾಲಿನಿಂದ ಪೊನ್ನನ ಧಾರ್ಮಿಕ ಗ್ರಂಥ ಶಾಂತಿ ಪುರಾಣ, ಲೌಕಿಕ ಗ್ರಂಥ ರಾಮಕಥೆ ಎಂದು ತಿಳಿಯುತ್ತದೆ. ಅಂದರೆ ಲೋಕೋತ್ತರ ಲೌಕಿಕ ಪರಿಣತಿ ಪುನ್ನಿಗಂಗೆ ಶಾಂತೀಶ್ವರ ಅಂದರೆ ಇಲ್ಲಿ ಲೌಕಿಕ ಕೃತಿ ಒಂದಾದರೆ ಧಾರ್ಮಿಕ ಕೃತಿಯನ್ನು ಕೂಡ ರಚನೆ ಮಾಡಿದ್ದಾನೆ. ಧಾರ್ಮಿಕ ಕೃತಿ ಶಾಂತಿ ಪುರಾಣ ಆದರೆ ಲೌಕಿಕ ಕೃತಿ ರಾಮಕಥೆ ಅಥವಾ ಭುವನೈಕ್ಯ ರಾಮಾಭ್ಯುದಯ ಎಂಬಂತಹ ಕಾವ್ಯವನ್ನು ರಚನೆ ಮಾಡಿದ್ದೀನಿ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಈ ವಿಷಯದಲ್ಲಿ ಅವನು ಪಂಪನ ಬಟ್ಟೆಯನ್ನು ಅನುಸರಿಸಿದ್ದಾನೆ ಎಂದು ಹೇಳಲಾಗಿದೆ. ಇಲ್ಲಿ ಬಟ್ಟೆ ಅಂದರೆ ವಸ್ತ್ರ ಅನ್ನುವಂತಹ ಅರ್ಥ ಬರೋದಿಲ್ಲ, ದಾರಿ ಎನ್ನುವಂತಹ ಒಂದು ಅರ್ಥ ಬರುತ್ತದೆ. ಅಂದರೆ ಪಂಪನ ಬಟ್ಟೆಯನ್ನು ಅನುಸರಿಸಿದ್ದಾನೆ ಅಂದರೆ ಪಂಪ ಹೇಗೆ ಒಂದು ಧಾರ್ಮಿಕ ಕಾವ್ಯವನ್ನು ರಚಿಸಿ ನಂತರ ಲೌಕಿಕ ಕಾವ್ಯವನ್ನು ರಚಿಸಿದ್ನೋ ಅದೇ ಒಂದು ದಾರಿಯನ್ನು ಪೊನ್ನನು ಕೂಡ ಅನುಸರಿಸಿದ್ದಾನೆ ಎಂದು ಹೇಳಲಾಗಿದೆ. ಮುಂದುವರೆದು ಪಂಪನ ಸ್ವಾಮಿಯಾದ ಅರಿಕೇಸರಿಯು ವಿಕ್ರಮಾರ್ಜುನನಾಗಿ ಮೆರೆದಿರುವಂತೆ ಇಲ್ಲಿ ಪೊನ್ನನ ಸ್ವಾಮಿಯಾದ ಮುಮ್ಮಡಿ ಕೃಷ್ಣನು ಶ್ರೀರಾಮನಿಗೆ ಸಮೀಕರಿಸಿ ಬರೆದಿದ್ದಾನೆ ಎಂದು ಹೇಳಲಾಗಿದೆ. ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೆ, ಪೊನ್ನನ ಆಶ್ರಯದಾತ ಯಾರು? ಮುಮ್ಮಡಿ ಕೃಷ್ಣ ಅಂತ. ಈಗ ಪಂಪ ಏನು ಮಾಡ್ದ? ತನ್ನ ಆಶ್ರಯದಾತನಾದಂತಹ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ ಅವನು ಕಾವ್ಯವನ್ನು ರಚನೆ ಮಾಡ್ದ ಅಲ್ವಾ? ಹಾಗೆ ಇಲ್ಲಿ ನಾನು ಹೇಳಿದ್ನಲ್ಲ, ಪೊನ್ನ ಪಂಪನ ಒಂದು ದಾರಿಯನ್ನು ಅನುಸರಿಸಿದ್ದಾನೆ ಅನ್ನೋದಕ್ಕೆ ಇದು ಉದಾಹರಣೆ. ಇಲ್ಲಿ ಪೊನ್ನ ಏನು ಮಾಡಿದ್ದಾನೆ? ತನ್ನ ಆಶ್ರಯದಾತನಾಗಿರುವಂತಹ ಮೂರನೇ ಕೃಷ್ಣನನ್ನ ಇಲ್ಲಿ ಶ್ರೀರಾಮನಿಗೆ ಸಮೀಕರಿಸಿ ಅವನು ಕಾವ್ಯವನ್ನು ರಚಿಸಿದ್ದಾನೆ ಎಂದು ನಂಬಲಾಗಿದೆ ಎಂದು ಹೇಳಲಾಗಿದೆ. ನಂತರ ಮತ್ತೊಂದು ರೀತಿಯಲ್ಲಿ ನಾವು ಊಹಿಸೋದಾದರೆ, ಈಗ ಕಥಾವಸ್ತು ಗೊತ್ತಾಯಿತು ನಮಗೆ, ಏನು ಪೊನ್ನ ಅವನ ರಾಜನಾದಂತಹ ಮುಮ್ಮಡಿ ಕೃಷ್ಣನನ್ನು ಅವನು ರಾಮನಿಗೆ ಹೋಲಿಸಿ ಕಾವ್ಯವನ್ನು ರಚನೆ ಮಾಡಿದ್ದಾನೆ ಅಂತ ಒಂದು ಊಹೆಯನ್ನು ನಂಬೋದಾದರೆ, ಇನ್ನೊಂದು ಊಹೆನೂ ಕೂಡ ಇದಕ್ಕೆ ಸೃಷ್ಟಿಯಾಗಿದೆ. ಏನು ಅಂದರೆ, ಈ ಕಾವ್ಯವು ಅಂದರೆ ಭುವನೈಕ್ಯ ರಾಮಾಭ್ಯುದಯ ಎನ್ನುವಂಥ ಕಾವ್ಯವು ಲಭ್ಯವಿಲ್ಲವಾದ್ದರಿಂದ ಇದರ ಕಥಾವಸ್ತು ನಮಗೆ ಲಭ್ಯ ಇಲ್ಲ ಇದು ಕಾವ್ಯ, ಅದರಿಂದ ಕೆಲವಾರು ಚರಿತ್ರೆಕಾರರು ಊಹಿಸಿದ್ದಾರೆ ಈ ಥರ ಇರ್ಬೋದು ಅಂತ. ಹಾಗಾದರೆ ಎರಡನೇ ಊಹೆ ಏನು ಅಂತ ನೋಡೋದಾದರೆ, ಚಕ್ರವರ್ತಿ ಕೃಷ್ಣನ ಸಾಮಂತ ರಾಜ ಶಂಕರಗಂಡನ ಕುರಿತದ್ದೋ ಅಥವಾ ರಾಮಕಥೆಯನ್ನು ಕುರಿತದ್ದೋ, ಇಲ್ಲವೇ ತನ್ನನ್ನು ಕೋದಂಡರಾಮನೆಂದು ಕರೆದುಕೊಳ್ಳುತ್ತಿದ್ದ ಚೋಳರಾಜ ರಾಜಾದಿತ್ಯನ ಮೇಲೆ ಮುಮ್ಮಡಿ ಕೃಷ್ಣ ತಕ್ಕೋಲದಲ್ಲಿ ವಿಜಯ ಸಾಧಿಸಿದ ಕಥೆಯೋ ಎಂಬುದು ಸ್ಪಷ್ಟವಾಗಿ ತಿಳಿದಿಲ್ಲ ಎನ್ನಲಾಗಿದೆ. ಅಂದರೆ ಇಲ್ಲಿ ಚಕ್ರವರ್ತಿ ಕೃಷ್ಣನ ಅಂದರೆ ಮುಮ್ಮಡಿ ಕೃಷ್ಣ ಇದ್ದ ಅಲ್ವಾ, ಅವನಿಗೆ ಒಬ್ಬ ಸಾಮಂತ ರಾಜ ಇದ್ದ, ಅವನ ಹೆಸರು ಶಂಕರಗಂಡ ಅಂತ. ಇಲ್ಲಿ ಪೊನ್ನ ಏನು ಮಾಡಿದ್ದಾನೆ, ಆ ರಾಜನಿಗೆ ಸಾಮಂತ ರಾಜ ಇದ್ನಲ್ಲ, ಆ ಶಂಕರಗಂಡನನ್ನ ಅವನು ಸಮೀಕರಿಸಿ ಈ ಭುವನೈಕ್ಯ ರಾಮಾಭ್ಯುದಯವನ್ನ ಬರೆದಿರ್ಬೋದು ಅನ್ನೋದು ಒಂದು ಊಹೆ ಇದೆ. ಇಲ್ಲ ಅದನ್ನು ಬಿಟ್ಟರೆ ಕೋದಂಡರಾಮನೆಂದು ಕರೆಸ್ಕೊಳ್ಳುತ್ತಿದ್ದಂತಹ ಚೋಳ ರಾಜ ರಾಜ್ಯಾದಿತ್ಯನ ಮೇಲೆ ಏನು ಮಾಡ್ತಾನೆ, ಮುಮ್ಮಡಿ ಕೃಷ್ಣ ತಕ್ಕೊಳದಲ್ಲಿ ವಿಜಯವನ್ನ ಸಾಧಿಸ್ತಾನೆ. ಅದರಿಂದ ಆ ಕತೆಗೆ ಒಂದು ಸ್ಪಷ್ಟವಾಗಿ ಪೊನ್ನ ಏನು ಮಾಡ್ತಾನೆ, ಈ ಕಾವ್ಯವನ್ನು ರಚಿಸಿರ್ಬೋದು ಅನ್ನೋದನ್ನು ಕೂಡ ಕೆಲವು ಚರಿತ್ರೆಕಾರರು ಹೇಳ್ತಾರೆ ಎಂದು ಹೇಳಲಾಗಿದೆ. ಹಾಗಾದರೆ ಇನ್ನು ಮತ್ತೊಂದು ಊಹೆಯನ್ನು ನಾವು ನೋಡೋದಾದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಚಕ್ರವರ್ತಿಯಿಂದ ಚಕ್ರವರ್ತಿಯಿಂದ ಎಂಬ ಬಿರುದನ್ನು ಪಡೆದಿರಬೇಕಾದರೆ ಅವನನ್ನೇ ಕುರಿತು ಕಾವ್ಯವನ್ನು ಬರೆದಿರಬೇಕು, ಅವನ ಸಾಮಂತನನ್ನು ಕುರಿತದ್ದಲ್ಲ. ಈ ಊಹೆಯ ಮಾರ್ಗವು ಸರಿಯಾಗಿದ್ದಲ್ಲಿ ಪೊನ್ನನ ರಾಮಕಥಾ ಪ್ರಶಸ್ತಿಯು ಹೆಚ್ಚು ಇತಿಹಾಸ ಕಾವ್ಯವಾಗಿ ತೋರುವುದು ಎನ್ನಲಾಗಿದೆ. ಅಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಈಗ ಮುಮ್ಮಡಿ ಕೃಷ್ಣ ಅನ್ನೋನು ಚಕ್ರವರ್ತಿ, ಅಂದರೆ ಚಕ್ರವರ್ತಿ ಅಂತಂದರೆ ರಾಜನ್ಗಿಂತ ಒಂದು ಕೈ ಮೇಲೆ. ಈ ಚಕ್ರವರ್ತಿ ಏನು ಮಾಡ್ದ, ಮುಮ್ಮಡಿ ಕೃಷ್ಣ ಪೊನ್ನನಿಗೆ ಏನು ಮಾಡ್ದ, ಉಭಯ ಚಕ್ರವರ್ತಿ ಅಂತ ಬಿರುದು ಕೊಟ್ಟ ಅಂತ ನಾನು ನಿಮಗೆ ಕಳೆದ ತರಗತಿಲಿ ಹೇಳಿದ್ದೆ. ಯಾಕೆ ಅಂತಂದರೆ ಅವನು ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಯಲ್ಲೂ ಕೂಡ ಪಾಂಡಿತ್ಯವನ್ನು ಪಟ್ಕೊಂಡಿದ್ದ. ಅದರಿಂದ ಅವನಿಗೆ ಉಭಯ ಚಕ್ರವರ್ತಿ ಎನ್ನುವಂಥ ಬಿರುದನ್ನು ಮುಮ್ಮಡಿ ಕೃಷ್ಣರಾಜ ಕೊಟ್ಟಿದ್ದ. ಅದರಿಂದ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಒಬ್ಬ ಚಕ್ರವರ್ತಿ ಆದವನು ಕವಿಗೆ ಚಕ್ರವರ್ತಿ ಎಂಬಂಥ ಬಿರುದನ್ನು ಕೊಟ್ಟಿರೋದ್ರಿಂದ ಈ ಕಾವ್ಯವನ್ನು ಪೊನ್ನ ಮುಮ್ಮಡಿ ಕೃಷ್ಣರಾಜನಿಗೋಸ್ಕರನೇ ಅರ್ಪಣೆ ಮಾಡಿ ಬರೆದಿದ್ದಾನೆ ಅನ್ನೋದು ಕೆಲವರ ಊಹೆ ಆಗಿದೆ. ಏನಾದರೂ ಊಹೆ ಏನಾದರೂ ಸರಿಯಾಗಿದ್ದರೆ ಆ ಭುವನೈಕ್ಯ ರಾಮಾಭ್ಯುದಯ ಎನ್ನುವಂಥ ಕಾವ್ಯ ಇತಿಹಾಸದಲ್ಲಿ ಒಂದು ಹೊಸ ಮಹತ್ವವನ್ನು ಪಡ್ಕೊಳ್ಳುತ್ತೆ ಅಂತ ಹಲವಾರು ಚರಿತ್ರೆಕಾರರು ಈ ಊಹೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನಾವು ನೋಡಿದ್ವಿ ಅಲ್ವಾ ಪೊನ್ನನ ಒಂದು ಭುವನೈಕ್ಯ ರಾಮಾಭ್ಯುದಯದಲ್ಲಿ, ಏಕೆಂದರೆ ನಮಗೆ ಆ ಕೃತಿ ಕೂಡ ನಮಗೆ ಸಿಕ್ಕಿಲ್ಲ, ಅದರಿಂದ ಹಲವಾರು ಜನ ವಿಮರ್ಶೆ ಮಾಡ್ಬೋದು ಅಥವಾ ಇದು ಅವ್ರದ್ದಲ್ಲ ಕೃತಿ ಇನ್ಯಾರ್ದು ಅಂತ ಹೇಳ್ಬೋದು. ಅದರಿಂದ ನನಗೆ ಸಿಕ್ಕಿರೋ ಅಷ್ಟು ಮಾಹಿತಿಯಿಂದ ನಾನು ನಿಮಗೆ ವಿಷಯವನ್ನು ಹೇಳ್ತಾ ಇದ್ದೀನಿ. ನಂತರ ಜಿನಾಕ್ಷರ ಮಾಲೆ, ಇದು ಪೊನ್ನ ರಚನೆ ಮಾಡಿರುವಂತಹ ಮೂರನೇ ಕಾವ್ಯವಾಗಿದೆ ಜಿನಾಕ್ಷರ ಮಾಲೆ ಅಂತ ಅನ್ನೋದು. ಜಿನಾಕ್ಷರ ಮಾಲೆ ಈ ಕಾವ್ಯದ ಬಗ್ಗೆ ನೋಡೋದಾದರೆ, ಈ ಕಾವ್ಯ ಪೊನ್ನರ್ನ ಮೂರನೇ ಕಾವ್ಯವಾಗಿದೆ. ಈ ಕಾವ್ಯವನ್ನು ಜಿನಸ್ತುತಿ ಎಂದು ಕರೆಯಲಾಗಿದೆ. ಜಿನಾಕ್ಷರ ಮಾಲೆ ಅಲ್ಲೇ ಹೆಸರಿದೆ, ಇದನ್ನ ಜಿನಸ್ತುತಿ ಅಂದರೂ ಕೂಡ ಹಲವಾರು ಜನ ಕರೀತಾರೆ ಅಂತ ಹೇಳಲಾಗಿದೆ. ಜಿನಾಕ್ಷರ ಮಾಲೆ ಈ ಕಾವ್ಯದಲ್ಲಿ ಒಟ್ಟು 36 ಅಥವಾ 39 ಪದ್ಯಗಳಿವೆ. ಅಲ್ಲದೆ ಇದು ಕಂದ ಪದ್ಯದಲ್ಲಿ ರಚನೆಯಾಗಿದೆ. ಅಂದರೆ ಒಂದು ಬುಕ್ಕಲ್ಲಿ 36 36 ಕಂದ ಪದ್ಯ ಅಂತ ಇದ್ದರೆ ಇನ್ನೊಂದೆರಡು ಕೆಲವು ಬುಕ್ಕಲ್ಲಿ 39 ಪದ್ಯ ಅಂತಿತ್ತು. ನಾನು ಅದಕ್ಕೋಸ್ಕರ ಇಲ್ಲಿ ಎರಡನ್ನೂ ಕೂಡ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಹಾಗೆಯೇ ಇದೊಂದು ಪುಟ್ಟ ಕಾವ್ಯವಾಗಿದೆ. ಅಂದರೆ ಜಿನಾಕ್ಷರಮಾಲೆ ಕಂದ ಪದ್ಯ ನಮಗೆಲ್ಲ ಗೊತ್ತು. ಕಂದ ಪದ್ಯ ಅಂತಂದರೆ 4 ಸಾಲಿನ ಪದ್ಯಕ್ಕೆ ಕಂದ ಪದ್ಯ ಅಂತ ಕರಿತೀವಿ. ಈ ಜಿನಾಕ್ಷರಮಾಲೆ ಅಂತ ಅನ್ನೋದು 4 ಸಾಲಿನ ಪದ್ಯವಾದಂತಹ ಕಂದ ಪದ್ಯದಿಂದ ಕೂಡಿದೆ ಎಂದು ಹೇಳಲಾಗಿದೆ. ಇನ್ನು ಜಿನಾಕ್ಷರಮಾಲೆಯ ಈ ಕಾವ್ಯದ ತಿರುಳನ್ನು ನೋಡೋದಾದರೆ ಇದರಲ್ಲಿ ಕಕಾರದಿಂದ ಳಕಾರದವರೆಗೆ ಒಂದೊಂದು ಅಕ್ಷರದಿಂದ ಪ್ರಾರಂಭವಾಗುತ್ತದೆ. ಅಂದರೆ ಕಾಯಿಂದ ಳವರೆಗೂ ಕೂಡ ಇಲ್ಲೇನಾಗುತ್ತೆ, ಅಕ್ಷರಗಳು ಪ್ರಾರಂಭವಾಗುತ್ತೆ ಒಂದು ಕಾಲಾನುಕ್ರಮದಲ್ಲಿ ಅಂತ ಹೇಳಬಹುದು. ಜೊತೆಗೆ ಜಿನಾಕ್ಷರಮಾಲೆ ಈ ಕೃತಿಯಲ್ಲಿ 25 ವರ್ಗೀಯ ವ್ಯಂಜನಗಳು, ಇದು ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಇದರಲ್ಲಿ ಒಟ್ಟು ಎಷ್ಟು ವ್ಯಂಜನಗಳು ಬರುತ್ತೆ ಅಂತಂದರೆ ಜಿನಾಕ್ಷರಮಾಲೆಯಲ್ಲಿ 25 ವರ್ಗೀಯ ವ್ಯಂಜನಗಳು ಹಾಗೂ 12 ಅವರ್ಗೀಯ ವ್ಯಂಜನಗಳನ್ನ ನಾವು ಈ ಜಿನಾಕ್ಷರಮಾಲೆಯಲ್ಲಿ ನೋಡ್ಬೋದು. ಹಾಗೆ ಈ 25 ವರ್ಗೀಯ ವ್ಯಂಜನಗಳಾಗಿರ್ಬೋದು, 12 ಅವರ್ಗೀಯ ವ್ಯಂಜನಗಳಾಗಿರ್ಬೋದು, ಇವೆಲ್ಲ ಕೂಡ ಅಂತರಾರ್ಧಿ ಇಲ್ಲಿ ಕ್ರಮ ಆಗಬೇಕು, ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಅವೆಲ್ಲ ಕೂಡ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಇದು ಒಂದು ಕ್ರಮವಾಗೇನೆ ಕೂಡ ಇಲ್ಲಿ ಬರುತ್ತೆ ಅಂತ ಹೇಳಲಾಗಿದೆ. ಮುಂದುವರೆದು ಜಿನಾಕ್ಷರಮಾಲೆ ಕಂದ ಪದ್ಯಗಳನ್ನು ಒಳಗೊಂಡಿದೆ. ಕರುಳ್ಗಳ ಸವಣ ಎಂದೇ ನಾಮಾಂಕಿತವಾದ ಈ ಕವಿಯ ಹೆಸರು ಈ ಕೃತಿಯಲ್ಲಿ ಹೆಸರಿಸಿಲ್ಲ ಎನ್ನಲಾಗಿದೆ. ಅಂದರೆ ಪೊನ್ನ ಇಲ್ಲಿ ಜಿನಾಕ್ಷರ ಮಾಲೆಯನ್ನು ರಚನೆ ಮಾಡ್ದ ಅಲ್ವಾ, ಆದರೆ ಇಲ್ಲಿ ಕರುಳ್ಗಳ ಸವಣ ಅಂತಲೇ ಪ್ರಸಿದ್ಧಿಯಾಗಿರುವಂತಹ ಪೊನ್ನನ ಹೆಸರು ಈ ಕಾವ್ಯದಲ್ಲಿ ಉಲ್ಲೇಖ ಆಗಿಲ್ಲ ಅಂತ ಎಷ್ಟೋ ಜನ ಕವಿಚರಿತೆಗಾರರು ಹೇಳಿದ್ದಾರೆ ಎಂದು ಹೇಳಬಹುದು. ಹಾಗಾದರೆ ನಮಗೆ ಇವಾಗ ಜಿನಾಕ್ಷರ ಮಾಲೆ ಬಗ್ಗೆ ಗೊತ್ತಾಯಿತು. ಈಗ ಪೊನ್ನನ ನಾಲ್ಕನೇ ಕೃತಿಯಾಗಿರುವಂತಹ ಗತಾ ಪ್ರತ್ಯಾಗತ ಈ ಕೃತಿಯ ಬಗ್ಗೆ ನಾವು ನೋಡೋಣ. ಈ ಕೃತಿಯು ಅಷ್ಟೇ ನಮಗೆ ಉಪಲಬ್ಧವಾಗಿಲ್ಲ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಗತಾ ಪ್ರತ್ಯಾಗತ ಎನ್ನುವಂಥ ಕಾವ್ಯ ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಯಾವ ಭಾಷೆಯಲ್ಲಿ? ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ ಎಂದು ಹೇಳಬಹುದು. ಹಾಗೆಯೇ ತೆಲುಗು ಸಾಹಿತ್ಯ ವಿದ್ವಾಂಸ ಪೊನ್ನನ ಬಗ್ಗೆ ಹೀಗೆ ಹೇಳಿದ್ದಾರೆ. ಕನ್ನಡದ ಪೊನ್ನನೇ ತೆಲುಗಿನಲ್ಲಿ ಸರ್ವದೇವನೆಂಬ ಹೆಸರಿನಿಂದ ಕೃತಿ ರಚನೆ ಮಾಡಿರುವುದಾಗಿ ತೆಲುಗು ಸಾಹಿತ್ಯ ವಿದ್ವಾಂಸ ಎನ್ ವೆಂಕಟರಾವ್ ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ಈಗ ನಮ್ಮ ಕನ್ನಡದಲ್ಲಿ ಪೊನ್ನ ಇದ್ದಾನೆ ಅಲ್ವಾ, ಆ ಪೊನ್ನನೇ ತೆಲುಗಲ್ಲಿ ಸರ್ವದೇವನೆಂಬಂತಹ ಹೆಸರಿಂದ ತೆಲುಗಿನಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿರಬೇಕು ಎನ್ನುವಂತಹ ಅಭಿಪ್ರಾಯವನ್ನು ಎನ್ ವೆಂಕಟರಾವ್ ಅವರು ಹೇಳ್ತಾರೆ. ಹಾಗಾದರೆ ನಾವು ಇಂದಿನ ತರಗತಿಯಲ್ಲಿ ಪೊನ್ನ ರಚನೆ ಮಾಡಿರುವಂತಹ ಕೃತಿಗಳಾದಂತಹ ಭುವನೈಕ್ಯ ರಾಮಾಭ್ಯುದಯ ಅಥವಾ ರಾಮಕಥೆ, ಜಿನಾಕ್ಷರಮಾಲೆ ಹಾಗೂ ಗತಾ ಪ್ರತ್ಯಾಗತ ಈ ಕೃತಿಗಳ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೆವು. ಹಾಗಾದರೆ ನಮ್ಮ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ತರಗತಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಶುಭ ದಿನ, ಧನ್ಯವಾದಗಳು.